ಕೋರ್ಟ್ನ ಆದೇಶದ ಪ್ರಕಾರ ಸರ್ವೆ ನಡೀತಾ ಇದೆ, ಆರಾಮಾಗಿ ಆಗ್ತಾ ಇದೆ. ಎಲ್ಲರೂ ಏನು ಇದುವರೆಗೆ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡ್ರೆ ಅಂತ ಆರೋಪ ಮಾಡ್ತಾಯಿದ್ರು. ಅದು ಈಗ ಸರ್ವೆ ಮುಖಾಂತರ ಗೊತ್ತಾಗ್ತದೆ ಎಲ್ಲಿತ್ತು, ಎಲ್ಲಿ ಯಾವ ಭಾಗದಲ್ಲಿ ಸರ್ವೆ ಆಗಿದೆ, ಯಾವ ಕಾರ್ನರಲ್ಲಿ ಸರ್ವೆ ಆಗಿದೆ, ಎಷ್ಟು ಅಡಿ ಸರ್ವೆ ಆಗಿದೆ, ಯಾವ ಲೆಟ್ರಲ್ಲೂ ಕೂಡ ಎಷ್ಟು ಅಡಿ ಸರ್ವೆ ಆಗಿದೆ, ಎಷ್ಟು ಅಡಿ ಒತ್ತುವರಿ ಆಗಿದೆ ಎಲ್ಲೂ ಕೂಡ ಹೇಳಿಲ್ಲ. ಡೈರೆಕ್ಟಾಗಿ ಡೆಮಾಲಿಷನ್ ಆರ್ಡರ್ ಹಾಕಿದ್ವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತು ಏಪ್ರಿಲಲ್ಲಿ ಡೆಮಾಲಿಷನ್ ಆರ್ಡರ್ ಹಾಕಿದ್ರು, ಹೊಡೆದಾಕ್ತೀನಿ ನಿಮ್ಮ ಬಿಲ್ಡಿಂಗ್ ಅಂತ. ಕಾರಣ ಕೊಡ್ಬೇಕಲ್ಲ, ಈ ಭಾಗದಲ್ಲಿ ಉತ್ತರ ಭಾಗದಲ್ಲಿ ನಿಮ್ಮದು ನಾಲ್ಕು ಅಡಿ ಒತ್ತುವರಿ ಆಗಿದೆ, ಇಲ್ಲ ದಕ್ಷಿಣ ಭಾಗದಲ್ಲಿ ನಿಮ್ಮ ಸೈಟಿನ ದಕ್ಷಿಣ ಭಾಗದಲ್ಲಿ ಒತ್ತುವರಿ ಆಗಿದೆ ಅಂತ ಹೇಳ್ಬೇಕು. ಅದು ಆರ್ಡರ್ ತೋರಿಸ್ತೀನಿ ನಿಮ್ಗೆ. ಅದನ್ನು ಡೈರೆಕ್ಟಾಗಿ ನೀವು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದೀರಿ, ಹಾಗಾಗಿ ನಿಮ್ಮ ಬಿಲ್ಡಿಂಗನ್ನು ಡೆಮಾಲಿಷನ್ ಮಾಡಿಬಿಡ್ತೀವಿ ಅಂತ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಓಪನ್ ಮಾಡೋ ಸಮಯದಲ್ಲಿ ಆರ್ಡ್ರ್ ಆರ್ಡರ್ ಹಾಕಿದೆ. ಆ ಕೋರ್ಟ್ ಆ ಆರ್ಡರ್ನ ವಿರುದ್ಧವಾಗಿ ನಾವು ಹೈಕೋರ್ಟ್ಗೆ ಸ್ಟೇ ಆರ್ಡರ್ ಹೋಗಿದ್ವಿ ಸ್ಟೇ ಆರ್ಡರ್ ಹೋಗಿದ್ವಿ. ನಂತರ ಅದು ಹನ್ನೊಂದು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪ ಏನು ಕಾನೂನು ಪ್ರಕಾರವಾಗಿ ನೀವು ಕ್ರಮ ತಗೊಳ್ಳಿ, ನೀವು ಕೊಟ್ಟಿರ್ತಕ್ಕಂಥ ಇದು ಏನು ಸಮಂಜಸವಾಗಿಲ್ಲ, ಏನೋ ಲೆಟ್ರ್ಗಳು ಅದ್ರಲ್ಲಿ ಬರೆದಿದ್ದಾರೆ. ಲೆಟ್ರ್ ತಗೊಬರ, ಲೆಟ್ರ್ ಓದ್ತೆ, ಲೆಟ್ರ್ ತಗೊಬರೋದು, ಆರ್ಡ್ರ್ ತಗೊಬರ, ಕೋರ್ಟ್ ಆರ್ಡರ್ ತಗೊಬರ, ಕೋರ್ಟ್ ಆರ್ಡರ್ ತಗೊಬರ ಓದಿ ಹೇಳ್ತೀನಿ ನಿಮಗೆ. ಅಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ನೀವು ಕೊಟ್ಟಿರ್ತಕ್ಕಂಥ ಆರ್ಡ್ರು ಫಸ್ಟು ನೋಟಿಸಲ್ಲಿ ಹೇಳ್ತೀರಿ, ನೋಟಿಸ್ನ ರಿನ್ಯೂವಲ್ ಮಾಡ್ಕೊಳ್ಳಿ ಅಂತೀರಿ, ಏನೋ ಲೈಸೆನ್ಸ್ನ. ಸೆಕೆಂಡ್ ಆರ್ಡ್ರಲ್ಲಿ ಹೇಳ್ತೀರಿ ನೀವು ಪಾರ್ಕ್ ಜಾಗದಲ್ಲಿ ಎಸ್ ಟಿ ಪಿ ಕಟ್ಟಿದ್ದೀರಿ ಅಂತ ಹೇಳ್ತೀರಿ. ಮೂರನೇ ಆರ್ಡ್ರಲ್ಲಿ ಹೇಳ್ತೀರಿ ನೀವು ಮೂರು ಮೂರು ಸೈಟ್ನೂ ಒತ್ತು ಎಂಥದ್ದು ಅಮಾಲ್ಗಮೇಷನ್ ಮಾಡಿ ಕಟ್ಟಿಲ್ಲ ಅಂತ ಹೇಳಿ. ನಾಲ್ಕನೇದಕ್ಕೆ ಡೆಮಾಲಿಷನ್ ಆರ್ಡರ್ ಕೊಡ್ತೀವಿ.
ಓಕೆ.
ಆ ಆರ್ಡ್ರ್ ವಿರುದ್ಧವಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತೊಗೊಂಡ್ಬಂದ್ವಿ.
Supreme court
High court sorry high court ಹೋಗಿ ಆ ಎಂಥದ್ದು ಸ್ಟೇ ಆರ್ಡರ್ ತಗೊಂಡ್ಬಂದಿದ್ವಿ. ಅದು ಮತ್ತೆ ವಾದ ವಿವಾದಗಳಾಗಿ ನವೆಂಬರ್ ಇಪ್ಪತ್ತ್ನಾಲ್ಕರಲ್ಲಿ ಅದು ಆರ್ಡರ್ ಆಗ್ತದೆ. ಏನಂತ ಆರ್ಡರ್ ಆಗ್ತದೆ? ಒಂದು ನಿಮಿಷ, ಆರ್ಡ್ರ್ ಆರ್ಡರ್ ಏನಂತ ಆಗ್ತದೆ? ನೀವು ಕೂಲಂಕುಷವಾಗಿ ಪರಿಶೀಲಿಸಿ, ನೀವು ಕೊಟ್ಟಿರ್ತಕ್ಕಂಥ ಆದೇಶಗಳು ಸಮಂಜಸವಾಗಿಲ್ಲ, ವ್ಯಕ್ತಿಯಿಂದ ನೀವು ಕ್ಲಾರಿಫಿಕೇಷನ್ ತಗೊಳ್ಳಿ, ಕ್ಲಾರಿಫಿಕೇಷನ್ ತಗೊಂಡು ಕನ್ಸಿಡರ್ ಮಾಡಿ ಕನ್ಸಿಡರ್ ಮಾಡಿ ಅಂತ ಹೇಳಿದ. ಅದ್ರ ಮಧ್ಯೆ ನಾವು ನಗರಸಭಾ ಕೌನ್ಸಿಲ್ ಬಾಡಿಗೆ ಅಪೀಲ್ ಹೋಗಿದ್ವಿ ಅಪೀಲ್ ಹೋದ್ವಿ. ಯಾಕೆ ಅಂದರೆ ಯಾವುದೇ ಕಮಿಷನರ್ ಹಾಕಿರ್ತಕ್ಕಂಥ ಆರ್ಡ್ರನ್ನ ಅಧ್ಯಕ್ಷರಿಗೆ ನಗರಸಭಾ ಕೌನ್ಸಿಲ್ ಬಾಡಿಗೆ ಅಪೀಲ್ ಹೋಗೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಅದು ಒಂದು ಸೆಕ್ಷನ್ ಇದೆ, ಅದ್ರ ಪ್ರಕಾರ ಅದು ಹಾಕಿ ನಾವು ಅಪೀಲ್ ಹೋಗಿದ್ವಿ. ಅಪೀಲ್ ಹೋದ್ಮೇಲೆ ಅವರು ಕೌನ್ಸಿಲ್ ಬಾಡಿ ಇದು ಮಾಡಿ ಒಂದು ಏಕಸದಸ್ಯ ಪೀಠವನ್ನು ರಚನೆ ಮಾಡಿ, ಅದೇ ಥರ ಆಗ್ಬೇಕು, ಅದಕ್ಕೆ ಒಂದು ಪ್ರತ್ಯಾಯೋಜನೆ ಮಾಡಿ ಮಾಡಿ ಒಬ್ಬರನ್ನ ಅಧ್ಯಕ್ಷರು ಮಾಡಿ ಅದಕ್ಕೆ ತಡೆಯಾಜ್ಞೆ ಕೊಡ್ತಾರೆ.
ಪ್ರೋಸೆಸ್ ಅದು
ಕೌನ್ಸಿಲ್ ಬಾಡಿ, ಕೌನ್ಸಿಲ್ ಬಾಡಿನೇ ಸುಪ್ರೀಮು ಇದರಲ್ಲಿ. ಅದನ್ನು ಓವರ್ಟೇಕ್ ಮಾಡಿ ಮತ್ತೆ ತಿರ್ಗಾ ಇವರು ಅವತ್ತು ತೆರವು ಮಾಡೋಕ್ಕಂತ ಬಂದಿದ್ರು. ನಾವು ಅವತ್ತೇ ಸ್ಟೇ ಆರ್ಡರ್ ತಗೊಬಂದಿದ್ದೀವಿ. ಈಗ ಕೋರ್ಟು ಅದ್ರ ಪ್ರಕಾರ ಏನು ಸರ್ವೆ ಮಾಡಿ ರಿಪೋರ್ಟ್ ಹಾಕಿ
ಅದು ಶಾಶ್ವತ ಸ್ಟೇ ಆರ್ಡರ್ ಕೊಟ್ಟಿರೋದಾ ಅಥವಾ ಡಾಕ್ಯುಮೆಂಟ್ ಪ್ರೂವ್ ಮಾಡ್ಲಿಕ್ಕೆ ಕೋರ್ಟ್ ಹೇಳಿರೋದಾ?
ಪ್ರೂವ್ ಪ್ರೂವ್ ಮಾಡಿದ್ರು ಸರ್.
ಎಸ್,
ಶಾಶ್ವತ ಪ್ರೂವ್ ಆರ್ಡರ್ ಬರ್ಬೇಕಂದ್ರೆ, ಶಾಶ್ವತವಾಗಿ ಆರ್ಡರ್ ಆಗ್ಬೇಕಂದ್ರೆ ಇದೆಲ್ಲ ಅವರು ಅವ್ರೇನು ಹೇಳಿದಾರೆ ಅಲಿಗೇಷನ್ ಅಂತ ನಾವು ಪ್ರೂವ್ ಮಾಡಬೇಕು. ನಮ್ದೇನು ಪ್ರಶ್ನೆ, ಒತ್ತುವರಿ ಒತ್ತುವರಿ ಅಂತ ಹೇಳ್ತಿರಲ್ಲ, ಎಲ್ಲಿ ಒತ್ತುವರಿ ಇದೆ ಅಂತ ನೀವು ತೋರಿಸ್ಕೊಡಿ. ಈಗ ಅಲ್ಲಿ ಟೋಟಲ್ ಕ್ರಾಸ್ ಮಾಡ್ತಾ ಇದ್ದಾರೆ. ಈಗ ಆರ್ಡರ್ ಬರ್ದಿದ್ದಾರೆ, ಆರ್ಡರ್ಸ್ ಇದಾವೆ, ಸೈನ್ ಮಾಡಿರೋ ಕಾಪಿಗಳಿದಾವೆ. Court will ask where is the encroachment ಅಂತ ಕೇಳುತ್ತೆ.
ಹೌದು.
ಇವರು ಪ್ರೂವ್ ಮಾಡಲಿ. ಎನ್ಕ್ರೋಚ್ಮೆಂಟ್ ಆಗಿದ್ರೆ ಹೊಡೆದಾಕ್ಲಿ, ಕೋರ್ಟ್ ಆರ್ಡರ್ ಕೊಡುತ್ತೆ ಅದಕ್ಕೆ.
ಓಕೆ.
ಅದೇನು ಇಲ್ಲದೇ ಏಕಾಏಕಿ ನೂರೈವತ್ತು ಜನ ಪೊಲೀಸರು ಕರ್ಕೊಂಡು ಕೌನ್ಸಿಲ್ ಬಾಡಿ ಕೊಟ್ಟು ತಗೊಂಡಿರ್ತಕ್ಕಂಥ ನಿರ್ಣಯವನ್ನು ಓವರ್ ರೂಲ್ ಮಾಡಿ ಬಂದಿರ್ತಕ್ಕಂಥದ್ದು ಅದನ್ನು ಕೂಡ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ವಿ, ಪ್ರಶ್ನೆ ಮಾಡ್ತೀವಿ. ಅದು ಕಂಟೆಂಪ್ಟ್ ಆಗುತ್ತೆ ಕೌನ್ಸಿಲ್ ಬಾಡಿ. ಅದ್ರ ಜೊತೆಗೆ ಹತ್ತುವರೆಗೆ ಅವ್ರಿಗೆ ಓರಲ್ ಇನ್ಸ್ಟ್ರಕ್ಷನ್ ಕೂಡ ಬಂದಿತ್ತು ಕೋರ್ಟಿಂದಲೇ, ಹತ್ತುವರೆಗೆ ಬಂತು. ಅದನ್ನು ಕಂಟೆಂಪ್ಟ್ ಮಾಡಿ ಅವರು ಅವತ್ತು ಸಂಜೆ ತನಕನೂ ಒಂದು ಸೀನ್ ಆಗಿಲ್ಲ.
ಕಾವೇರಿ ಹಾಸ್ಪಿಟಲ್ಲು ಅಧಿಕಾರಿಗಳು, ಕೋರ್ಟ್, ಮಂಜುನಾಥ್ ಹೆಸರು ಯಾಕೆ ತಳಕಾಗ್ತಾ ಇದೆ ಇಲ್ಲಿ?
ಮೊದಲಿಂದನೂ ನಾನು ಎಲ್ಲೂ ಕೂಡ ಅವ್ರ ಹೆಸರನ್ನ ಹೇಳೋಕ್ಕೋಗಲ್ಲ, ಹೇಳಿದರೆ ತೋರಿಸಿರ್ಬೋದು.
ಹೌದು,
ನಾನು ಕಾಣದ ಕೈಗಳಂತ ಹೇಳ್ತೀನಿ ವಿನ ಇಡೀ ಸಾವಿರ ಬಿಲ್ಡಿಂಗ್ ಬಿಟ್ಬಿಟ್ಟು ಕಾವೇರಿ ಹಾಸ್ಪಿಟ್ಲಿಗೆ ಮಾಡ್ತಾ ಇದೆ ಅಂದರೆ ಕಾಣದ ಕೈಗಳಿಲ್ವಾ?
ಎಸ್,
ಕಾಣದ ಕೈಗಳಿಲ್ಲ ನೀವೇನು ಹೇಳ್ತೀರಿ?
ಹೌದು ಹೌದು.
ಪಕ್ಕದ ಬಿಲ್ಡಿಂಗ್ ಇದೆ, ಅಲ್ಲಿ ಎಲ್ಲೋ ರೆಸಿಡೆನ್ಷಿಯಲ್ ಪರ್ಪಸಲ್ಲಿ ಇರ್ತಕ್ಕಂಥ ಸೈಟಲ್ಲಿ ಕಮರ್ಷಿಯಲ್ ಕಟ್ಕೊಂಡು ಮೂರು ಫ್ಲೋರ್ ಪರ್ಮಿಷನ್ ತಗೊಂಡು ಆರು ಫ್ಲೋರ್ ಕಟ್ಟಿರೋ ರೂಲ್ ಇದಿದೆ, ನಿದರ್ಶನಗಳಿದ್ದಾವೆ, ಆಯಿತಾ? ಅಂಥವೆಲ್ಲನೂ ಬಿಟ್ಟು ಸಮಾಜ ಸೇವೆಗೆ ಅಂತ ಕಟ್ಟಿರ್ತಕ್ಕಂಥ ಆಸ್ಪತ್ರೆ ಮೇಲೆ ಕಾ ಟಾರ್ಗೆಟ್ ಮಾಡ್ತಾಯಿದ್ರೆ, ಬಡವ್ರ ಸೇವೆಗೆ ಅಂತ ಕಟ್ಟಿರ್ತಕ್ಕಂಥ ಆಸ್ಪತ್ರೆ ಮೇಲೆ ಟಾರ್ಗೆಟ್ ಮಾಡ್ತಾಯಿದ್ರೆ ನಾನು ಏನು ಅನ್ಬೇಕು ಅದಕ್ಕೆ?
ನೀವು ಕಾಣದ ಕೈಗಳು ಅಂತೇಳಿ ಒಂದು ರೀತಿ ಅಡ್ಡಗೋಡ ಮೇಲೆ ದೀಪ ಇಟ್ಟಂಗೆ ಹೇಳ್ತಾರೆ.
ನಾನು ಯಾವತ್ತೂ ಕ ಸರ್ ಸರ್ ನಾನು ಹೇಳ್ತೀನಿ ಕೇಳಿ ಸರ್, ನಾನು ಹೇಳ್ತೀನಿ ಕೇಳಿ, ನಾನು ಅವತ್ತೇ ಹೇಳಿದ್ದೀನಿ ಅದನ್ನು ನಾನು ಸರಿಯಾದ ಸಮಯದಲ್ಲಿ ಸೂಕ್ತ ಸಮಯದಲ್ಲಿ ದಾಖಲೆಗಳೊಂದಿಗೆ ಬಂದು ಹೇಳ್ತೀನಿ.
ನೇರವಾಗಿ ಯಾರು ಅಂತ ಹೇಳಿ. ಈಗ ಇವ್ರನ್ನ ಓಕೆ,
ನಾನು ನಾನು ಯಾವತ್ತು ಎಲ್ಲಿ ಒಂದು ಪ್ರೂಫ್ ತೋರಿಸಿ ನೀವು, ನಾನು ಯಾರ ಹೆಸರು ಹೇಳ, ಪುಟ್ಟರಾಜನ ಹೆಸರು ಹೇಳಲ್ಲ, ನಮ್ಮ ಚಿಕ್ಕಸ್ವಾಮಿಯವ್ರ ಹೆಸರು ಹೇಳಲ್ಲ, ನಮ್ಮ ಗಣೇಶನ ಹೆಸರು ಹೇಳಲ್ಲ.
ನೀವು ಹೆಸರು ಹೇಳಿಲ್ಲ.
ಕಾಣದ ಕೈಗಳಂತೂ ಕೆಲಸ ಮಾಡ್ತಾ ಇದೆ.
ಹ್ಮ್ ಅಂದ್ರೆ
ಈ ಡಾಕ್ಟ್ರನ್ನ ಕುಗ್ಗಿಸ್ಬೇಕು, ಕೇಳಿಸ್ಕೊಳ್ಳಿ, ಶಕ್ತಿನ ಕುಂದಿಸ್ಬೇಕು, ಅವ್ರ ಆತ್ಮಸ್ಥೈರ್ಯನ ಕುಗ್ಗಿಸ್ಬೇಕು ಅಂತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ.
ಕುಂದಿಸ್ಬೇಕು. ಹ್ಮ್
ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ನಾನು ರೈತನ ಮಗ, ಭಾಳ ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ.
ಹ್ಮ್
ಇದು ಕೇಳಿಸ್ಕೊಳ್ಳಿ ದಯಮಾಡಿ, ಕಷ್ಟಪಟ್ಟು ಕೇಳಿಸ್ಕೊಂಡಿದ್ದೀನಿ, ಇದನ್ನ ಹಾಕ್ಬೇಕು ನೀವು.
ಎಸ್, ಖಂಡಿತ. ಏ, ಇದು ಹೆಂಗೆ ಹೋಗುತ್ತೆ ಸರ್?
ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ, ಕುಗ್ಗಿಸುವಂಥ ಪ್ರಯತ್ನ ಏನು ನಡೆಯಲ್ಲ.
ಓಕೆ. ಹ್ಮ್ ಹ್ಮ್
ನಾನು ಇಲ್ಲಿ ಬಂದಾಗ ಬರೀ ಕೈಲಿ ಬಂದಿದ್ದೀನಿ, ಬಟ್ ಜನ ಇಷ್ಟು ಪ್ರೀತಿ ಗಳಿಸಿದ್ದೀನಿ.
ಹೌದು.
ಎಷ್ಟು ಪ್ರೀತಿ ಇದೆ ಅಂದರೆ ನಾನು ಅವ್ರ ಸಂಪಾದನೆ, ಅವ್ರ ಹೃದಯ ತಟ್ಟಿದ್ದೀನಿ, ಹೃದಯ ಮುಟ್ಟಿದ್ದೀನಿ, ಅವ್ರ ಸೇವೆ ಮಾಡಿದ್ದೀನಿ ಕಷ್ಟ ಕಾಲದಲ್ಲಿ, ಡೇ ನೈಟು.
ಹ್ಮ್ ಹ್ಮ್ ಹ್ಮ್
ಕುಗ್ಗಿಸುವಂಥ ಪ್ರಯತ್ನಕ್ಕೆ ಯಾವುದೇ ಕಾರಣಕ್ಕೂ ಅದು ನಡೆಯಲ್ಲ. ಯಾಕೆಂದರೆ ನಾವು ಯಾವತ್ತು ನಾನು ಮುಂಚೆನೇ ಹೇಳಿದ್ದೀನಿ, ರಾಜಕಾರಣನ ಬಯಸ್ತಾರಲ್ಲ, ಬಯಸೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ಪಾಡಿಗೆ ನಮ್ಮನ್ನ ಹಾಸ್ಪಿಟ್ಲ್ ಕೆಲಸ ಮಾಡೋಕೆ ಬಿಡಬೇಕು.
ಹ್ಮ್
ಪುಟ್ಟರಾಜು ಫೋನ್ ಮಾಡ್ತಾರೆ, ಪೇಷಂಟ್ ಕಳಿಸಿ, ಚಿಕ್ಕಸ್ವಾಮಿ ಕಳಿಸ್ತಾರೆ, ಗಣೇಶಣ್ಣ ಕಳಿಸ್ತಾರೆ, ಎಲ್ಲರನ್ನೂ ಅಟೆಂಡ್ ಮಾಡ್ತೀವಿ, ಬಡವ್ರ ಸೇವೆ ಮಾಡ್ತೀವಿ. ಇನ್ನೇನು ಕಷ್ಟ? ಆಸ್ಪತ್ರೆಯಿಂದ ತೊಂದರೆ ಏನಾಗ್ತಿದೆ ನಿಮಗೆ?
ಈಗ ಹೌದು, ಈಗ ಕಾಣದ ಕೈಗಳು ಅಂತ ಹೇಳಿದ್ರಲ್ಲ ಸರ್, ಕೈಗಳು ಅಂತ ಹೇಳಿದ್ರಲ್ಲ ಸರ್, ಅವ್ರ ಮೇಲೆ ನೀವು ಲೀಗಲ್ ಆಕ್ಷನ್ ತಗೊಳ್ಳಿ ಸರ್.
ಅಧಿಕಾರಿಗಳಿಗೆ ತಾನೇ ತೊಂದರೆ ಏನಾಗ್ತಿದೆ ಸರ್? ಹೇಳಿದ್ನಲ್ಲ, ಅಲ್ಲಿ ಏನಾಗುತ್ತೆ ಅಂದರೆ ಮಾನ ಎಲ್ಲೋಗಿದೆ?
ಹಾ, ಈಗ ನಿಮ್ಮ ಮಾನ ಹೋಯ್ತಲ್ಲ ಸರ್, ಆಸ್ಪತ್ರೆ ಮಾನ ಹೋಗ್ತಿದಲ್ಲ ಸರ್.
ಏನು ಹೋಗಲ್ಲ, ಏನು
ಅಲ್ಲಲ್ಲ, ನಾ ಹೇಳಿದ್ದು
ಏನು ಹೋಯ್ತಾರ ಬಿಡಿ,
ಹೋಗಿಲ್ಲ, ಅದು ಪ್ರೂವ್
ಈಗ ಕಾವೇರಿ
ಅದ್ಯಾಕೆ
ಸರ್.
ಆಸ್ಪತ್ರೆ ಅಂತ ಹೇಳಿದ್ರೆ ಸುದ್ದಿಯಲ್ಲಿದ್ರೆ ನಿಮಗ್ ತಾನೇ ಹೋಗೋದು ಗೌರವ.
ಮಾನ ಗೌ ಕೇಳಿ ಸರ್, ಸರ್ ಅದನ್ನ ನಾನು ಕೇಳಿಸ್ಕೊಳ್ಳಿ ಪೂರ್ತಿ,
ಈಗ ವೈದ್ಯರಾಗಿ ಬಂದಿದ್ದೀರಿ ತಾವು, ವೈದ್ಯ ಸರ್ ವೈದ್ಯರಾಗಿ ಬಂದಿದ್ದೀರಿ, ಆದ್ರೆ ನಿಮ್ಮ ಮಾತುಗಳು ನೋಡಿದ್ರೆ ರಾಜಕಾರಣಿ ಮಾತಾಡೋ ಥರ ಮಾತಾಡ್ತಾ ಇದ್ದೀರಿ.
ಕೇಳಿಸ್ಕೊಳ್ಳಿ ಕೇಳಿಸಿ ಇಲ್ಲ ಇಲ್ಲ ಕೇಳಿಸ್ಕೊಳ್ಳಿ. ಈಗ ನೀವೇ ಹೇಳ್ದಂಗೆ ಅಧಿಕಾರಿಗಳು ನಮಗೆ ಆರ್ಡರ್ ಹಾಕಿದ್ದಾರೆ. ನಾವು ಏನೇ ಆ್ಯಕ್ಟ್ ಮಾಡ್ಬೇಕಾದ್ರು, ಏನೇ ರಿಯಾಕ್ಷನ್ ಮಾಡ್ಬೇಕಾದ್ರು ಅವ್ರ ಹತ್ರ ಕೋರ್ಟಲ್ಲಿ ನಾನು ಯಾವಾಗಲೇ ಹೇಳಿದೆ, ಅವ್ರನ್ನೂ ಕೂಡ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೀವಿ. ಇಷ್ಟೆಲ್ಲ ಇದ್ರೂ ಇದನ್ನೆಲ್ಲ ಓವರ್ ರೂಲ್ ಮಾಡಿ ಬರುವಂಥದ್ದು ಏನಿತ್ತು?
ಹಾ, ಓಕೆ, ಪಾಯಿಂಟ್ ಬಂದ್ರೆ ನೀವೇನೆ. ಈಗ ಹಾಸ್ಪಿಟ್ಲ್ ವಿಚಾರ ಅಧಿಕಾರಿಗಳು ಬಿಟ್ಟಿದ್ದು, ಕೋರ್ಟ್ ಬಿಟ್ಟಿದ್ದು, ಇಲ್ಲಿ ಜಾತಿ ಬಣ್ಣ ಯಾಕೆ ಕಟ್ಟಿದ್ರಿ ಅಂತ?
ಹಾಂ ಸರ್, ಜಾತಿ ಬಣ್ಣ ಅಂತಕ್ಕಂಥದ್ದಿಲ್ಲ ಅಲ್ಲಿ. ಎಲ್ಲ ಮೀಡಿಯಾದರ ಮೀಡಿಯಾದವರು ಮಾಡಿರೋದು. ಎಲ್ಲ ಸಮಾಜದವರು ಈ ಥರ ಆಯ್ತಲ್ಲ ಅಂತೇಳಿ ಒಂದು ಸಭೆ ಸೇರಿ ನಾವೆಲ್ಲ ಪ್ರತಿಭಟನೆ ಮಾಡೋ ಕನಕ ಭವನದಲ್ಲಿ
ಎಲ್ಲಿ ಸೇರಿದ್ರಿ ಸರ್?
ಎಲ್ಲ ಸಮಾಜ
ಅವತ್ತು ಕರೆಸಿದ್ರು, ಮಾತಾಡಿದ್ರು, ಏನಾಗ್ತದೆ ಏನಾಗ್ತದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ನಾನು ಹಿಂಗೆ ನಡೀತಾ ಇದೆ, ಇದು ತೊಂದರೆ ಆಗ್ತಾಯಿದೆ ಎಲ್ಲೋ ಒಂದು ಕಡೆ. ಯಾಕಂದರೆ ನಾನು ಸೇ ನಾನು ಜನಕ್ಕೂ ಹೇಳ್ಬೇಕಲ್ಲ, ಅವ್ರ ಸೇವೆ ಮಾಡ್ತಾಯಿದ್ದು ನಾನು, ಅವ್ರ ಸೇವೆ ಮಾಡ್ತಾನೆ ಬೆಳಗ್ಗೆ ಬೆಳಗ್ಗೆ ರಾತ್ರಿ ಅವ್ರ ಸೇವೆ ಮಾಡ್ತೀನಿ, ಅವ್ರಿಗೆ ಹೇಳ್ಬೇಕಲ್ಲ ನಾನು ಹಿಂಗೆ ಆಗ್ತಾಯಿದೆ ಅಂತ ಅವ್ರಿಗೆ ಹೇಳಿದ್ದೀನಿ.
ಹೌದು ಹೌದು ಹೌದು. ಈಗ ನೀವು ಕುರುಬ ಸಮಾಜ ಅಂತ ಏನಾದ್ರು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಕಾಣದ ಕೈಗಳು?
ಸರ್, ಕುರುಬ ಸಮಾಜ ಒಂದು ಕಡೆ ಆದರೆ ಇನ್ನೊಂದು ಕಡೆ ಎಲ್ಲೋ ಡಾಕ್ಟ್ರು ಬೆಳೀತಾ ಇದಾನಲ್ಲ, ಇವನು ಯಾಕೆ ಇಷ್ಟೊಂದು ಇಷ್ಟು ಬೇಗ ಬೆಳೀತಾನಲ್ಲ ಅನ್ನೋದು ಟೆನ್ಷನ್ ಅವ್ರಿಗೆ.
ಎಷ್ಟು ಬೇಗ ಬೆಳೆದ್ಬಿಟ್ರಿ ಸರ್?
ಇನ್ನೂ ಇಪ್ಪತ್ತು ನಾಲ್ಕೇ ವರ್ಷ ಇರೋದು, ನಾಲ್ಕೇ ವರ್ಷ ಆಗಿರೋದು ನಮ್ದು.
ಎಷ್ಟು ಬೇಗ ಬೆಳೆದ್ರಿ? ಹಾಂ ಹ್ಞೂ
ಇನ್ನೂ ಇಪ್ಪತ್ತು ವರ್ಷ ಜರ್ನಿ ಇದೆ, ಇನ್ನೂ ಭಾಳ.
ಜರ್ನಿ ಇದು ಇದು ಇದರಲ್ಲಿ ಡಾಕ್ಟರ್ ಸರ್ವಿಸಲ್ಲೇ
ಇನ್ನು ಈಗ ನಲ್ವತ್ತು ವರ್ಷ ನನಗೆ,
ಹಾಂ
ಇದೆ ಇನ್ನು ಇಪ್ಪತ್ತು ವರ್ಷ.
ಇನ್ನೂ ನಲ್ವತ್ತು ವರ್ಷ ಸರ್ಜನ್ ನಾನು, ಇನ್ನೂ ನಾ ಇಪ್ಪತ್ತು ವರ್ಷ ಸರ್ಜರಿ ಮಾಡ್ಬೇಕು ಅನ್ನೋ ಆಸೆ.
ಹಾಂ ಅಲ್ಲ, ಸರ್ವಿಸಲ್ಲಿ ಬೆಳೆದಿರೋ ಅಥವಾ ಫೈನಾನ್ಸಲ್ಲಿ ಬೆಳೆದಿರೋ ಅಂತ?
ಸರ್ವೀಸಲ್ಲೇ ಇಷ್ಟು ಜನ ಏನು ಸುಮ್ಮನೆ ಬಂದವರ?
ಓಕೆ. ಹಾಂ ಹಾಂ
ಸರ್ವೀಸಲ್ಲಿ ಬೆಳೆದಿರೋದು. ನಾನೇನು ಹೇಳ್ತೀನಿ ಅಂದರೆ, ಒಳ್ಳೆ ಕೆಲಸ ಮಾಡಿ ನಡೀತಾ ಇದೆ, ಎಲ್ರಿಗೂ ಗೊತ್ತದು.
ಹಾಂ
ಇವರು ಈಗೇನು ಹೇಳ್ತಾರಲ್ಲ, ಏನೇ ಪ್ರಶ್ನೆ ಮಾಡಲಿ, ಯಾರೇ ಪ್ರಶ್ನೆ ಮಾಡಲಿ, ಅವ್ರ ಆತ್ಮವಿಮರ್ಶೆನೂ ಸರಿ ಮಾಡಿ. ಯಾರೇ ವೈಯಕ್ತಿಕ ವಿಚಾರಗಳಿದ್ರೂ ಒಂದು ಆತ್ಮವಿಮರ್ಶೆ ಕೂಡ ಆಗ್ತದೆ. ಒಳ್ಳೆ ಕೆಲಸ ಆಗ್ತಾ ಇದೆ ಇಲ್ವಾ ಅಲ್ಲಿ, ಇಲ್ವಾ ಅಂದರೆ ಪ್ರಶ್ನೆ ಮಾಡಿ
ಭಾಳ ಬ್ಯೂಟಿಫುಲ್ ಆಗಿ ಮಾತಾಡೋದು ಸರ್. ಮಂಜುನಾಥ್ ಹೆಸರು ಹೇಳ್ತಾ ಇಲ್ಲ ನಾನು, ಕುಂಬಳಕಾಯಿ ಕಳ್ಳಂದ್ರೆ ಅವ್ರ ಯಾಕೆ ಕೈಗಳು ಮುಟ್ಕೋತಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ಕಾಣದ ಕೈಗಳು ಅಂತ ಅವ್ರ ಹೆಸರು, ಅವ್ರಿಗೆ ನಾಮಕರಣ ತಾವು ಮಾಡ್ತಿದ್ರಿ, ಕಾಣದ ಕೈಗಳು.
ಅಷ್ಟೇ. ನಾನು ಹೇಳಲ್ಲ ಸರ್, ನಾನು ಹೇಳ್ತೀನಿ ಕೇಳಿ.
ಕೇಳಿಸ್ಕೊಂಡ್ರ?
ನಾನು ಯಾರನ್ನು ಕೂಡ ನಾನು ಯಾರನ್ನು ಕೂಡ ನಾನು ಯಾರನ್ನು ಕೂಡ ನಂದೇನು ಪ್ರಶ್ನೆ ಅಂದರೆ, ಈಗ ಬಡವರಿಗೆ ಸೇವೆ ಆಗ್ತದೆ, ಇದರಿಂದ ತೊಂದರೆ ಏನಾಗ್ತದೆ?
ಇಲ್ಲ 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 ಇಲ್ಲ, ನೀವು ಮಾತಾಡ್ಬೇಡಿ ಈಗ, ಕೇಳಿಸ್ಕೊಳ್ಳಿ ಅಷ್ಟೇ. ಹಾಂ, ಹೌದು.
ತೊಂದರೆ ಆಗ್ತದೆ, ಸಣ್ಣ ಪುಟ್ಟ ವೈಲೇಷನ್ಗಳಿದ್ದಾವೆ, ಅದೆಲ್ಲ ನೀವೆಲ್ಲ ನೀವೇ ನೀವು ಸರಿ ಮಾಡಿ ಸ್ವಾಮಿ, ನೀವೇ ನೀವು ಸರಿ ಮಾಡಿ.
ಹ್ಞೂ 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 ಹ್ಞೂ
ನೀವು ಕಳಿಸಿರೋ ಪೇಷಂಟು ನೋಡಿದ್ದೀವಿ, ನಿಮ್ಮ ಅಣ್ಣ ತಮ್ಮದಿರು ನೋಡಿದ್ದೀವಿ, ಯಾರ್ಯಾರು ತೊಂದರೆ ಕಾಣದ ಕೈಗಳು ಅಂತಲ್ಲ ಅವ್ರ ಕಡೆಯವರು ನೋಡಿದ್ದೀವಿ ಎಷ್ಟೊಂದು ಸರಿ.
ಹ್ಞೂ ಹ್ಞೂ
ಅವರು ಫೋನ್ ಮಾಡಿಸಿ ಕಡಿಮೆ ಫ್ರೀ ಮಾಡಿಸಿದ್ದಾರೆ ಐವತ್ತು ಸರಿ, ಎಲ್ಲ ನೋಡಿ.
ಹ್ಞೂ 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 ಲಾಜಿಕ್ ಎಂಡ್ ಏನು ತಗೊಂಡೋಗ್ತೀರಿ ಸರ್ ತಾವು?
ಚಿಕ್ಕಸ್ವಾಮಿ ಹೇಳಿಲ್ವಾ, ಪುಟ್ಟರಾಜಣ್ಣ ಹೇಳಿಲ್ವಾ, ಎಲ್ಲ ಹೇಳಿದ್ದಾರೆ ಸರ್. ಏನಿಲ್ಲ, ನಾನು ಏನು ಹೇಳೋದಂದರೆ, ಇದು ಸಾರ್ವಜನಿಕರ ಇದಕ್ಕೆ ಅಂತ ಕಟ್ಟಿರ್ತಕ್ಕಂಥ ಆಸ್ಪತ್ರೆ.
ಎಲ್ಲರೂ ಕೈ ಜೋಡಿಸ್ಬೇಕು, ಸಮಾನ ಬೆಳೆಸ್ಬೇಕು. ತೊಂದರೆ ಆಗ್ತಿದ್ರೆ ನೇರವಾಗಿ ನನ್ನೇ ಪ್ರಶ್ನೆ ಮಾಡಿ, ಸರ್ ನಿಮ್ಮ ಹಾಸ್ಪಿಟ್ಲಿಗೆ ಹಿಂಗೆ ನಡೀತಾ ಇದೆ, ಇದು ಪ್ರೈವೇಟ್ ಹಾಸ್ಪಿಟ್ಲ್ ಆದ್ರೂ ಏನೋ ಒಂದು ಚಾರಿಟಿ ಲೆವೆಲಲ್ಲಿ ನಡ್ಸ್ಕೊಂಡು ಕೆಲವ್ರಿಗೆ ಅದು ಕಾಸ್ಟ್ಲಿ ಅಂತಾರೆ ಪಾಪ, ಬಟ್ ಅವ್ರು ಇನ್ನೂ ಬಡವರವರು, ನೂರು ರೂಪಾಯಿನೂ ಕಟ್ಟಕ್ಕಾಗದೇ ಬಡವರು ಇದ್ದಾರೆ, ಅದು ಅವ್ರಿಗೆ ಇದೇ ಕಾಸ್ಟ್ಲಿ ಆಯಿತಾ.
ಹ್ಮ್ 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 ಹೌದು.
ಮೈಸೂರಿಗೆ ಹೋಗ್ತಿರ್ತಕ್ಕಂಥ ಪೇಷಂಟ್ಗಳನ್ನ ತರಿಸಿ ಮಧ್ಯದಲ್ಲಿ ಸಾವಾಗ್ತಿದ್ದನ್ನ ತಪ್ಪಿಸ್ಬೇಕು ಅನ್ನೋ ಮಹದಾಸೆಯಿಂದ ಈ ಆಸ್ಪತ್ರೆ ಮಾಡಿದೆ. ಸಣ್ಣ ಪುಟ್ಟ ವೈಲೇಷನ್ಗಳು ಇರ್ಬೋದು, ಇದ್ದವನ್ನ ಸರಿಪಡಿಸಿ ಕೋರ್ಟ್ಗೆ ಹೋಗಿದೆ, ಕೋರ್ಟಲ್ಲಿ ನಿಂತ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಎಲ್ಲರೂ ಜೊತೆ ಜೊತೆಗೆ ಹೋಗೋಣ. ಎಲ್ಲ ನಾನು
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ ಸರ್, ನಿಮ್ಮ ಹಾಸ್ಪಿಟ್ಲ್ ವಿಚಾರದಲ್ಲಿ ಒಂದು ರೀತಿ ಹುಣಸೂರು ಅಶಾಂತಿ.
ಏನ ಅದೇ ಹೇಳ್ತಾ ಇರೋದು ಸರ್.
ಹಾಂ,
ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ ಸೇವೆನ ಯಾರು ಬೇಕಾದ್ರೂ ಮಾಡ್ಬೋದು, ಯಾವ್ದು ವೃತ್ತಲ್ಲಾರು ಮಾಡ್ಬೋದು. ಅವ್ರೊಂದು ಕಡೆ ಮಾಡಿದ್ರೆ ಇವ್ರು ಒಂದು ಕಡೆ ಮಾಡಿದ್ರೆ, ನೀವು ಒಂಥರ ಸೇವೆ ಮಾಡಿದ್ರೆ, ಒಬ್ಬರೇ ಇಡೀ ಪ್ರಪಂಚದ ಸೇವೆ ಎಲ್ಲ ಒಬ್ಬರೇ ಮಾಡೋಕ್ಕಾಗಲ್ಲ. ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರ ಸೇವೆ ಮಾಡ್ಕೊಂಡು ಹೋಗ್ಬೇಕು ಮುಂದುವರೆದು.
ಈ ಈ ನೀವು ಕಾವೇರಿ ಹಾಸ್ಪಿಟ್ಲ್ ಮಾಡೋ ವಿಚಾರದಲ್ಲಿ ಎಚ್ ಪಿ ಮಂಜುನಾಥ್ ಕಾಂಟ್ರಿಬ್ಯೂಷನ್ ಏನು ಇಲ್ವಾ ಸರ್?
ಇದು ನನಗೆ ಏನು ವೈಯಕ್ತಿಕವಾಗಿ ಏನು ತೇಜವಾದ ಆಗ್ತೈತೆ, ಅದರಲ್ಲಿ ಕಾಣದ ಕೈಗಳಿದ್ದಾವೆ. ನಾನು ನೀವು ಹೆಸರು ಎಷ್ಟು ಸರಿ ನೂರು ಸರಿ ಕೇಳಿದ್ರು ನಾನು ಏನೂ ಹೇಳಲ್ಲ, ಅರ್ಥ ಆಯ್ತಾ?
ಹೇಳಲ್ಲ, ಗೊತ್ತು ಗೊತ್ತು.
ಯಾಕೆ ಗೊತ್ತಾ, ನಾನು ಮತ್ತೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಲ್ಲ. ನನಗೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ
ಅಲ್ಲ, ಅದು ಕಾಂಟ್ರವರ್ಸಿ ಆಗುತ್ತಾ ಅಂತ ಅಥವಾ ಭಯದಿಂದನೋ ಅಂತ?
ಭಯ ಸರ್. ನಾನು ಭಯ ಇದ್ದರೆ ನಾನು ಇಷ್ಟವರೆಗೆ ನಿಂತಾನೇ ಇರಲಿಲ್ಲ. ಭಯ ಅನ್ನೋ ಮಾತಿಲ್ಲ, ಅದನ್ನು ತೆಗೆದುಬಿಡಿ. ಅಂತ ಇನ್ನೂ ಹತ್ತು ಸಾವಿರ ಜನ ಬರಲಿ, ಭಯ ಅನ್ನೋ ಮಾತೇ ಇಲ್ಲ.
ಹ್ಮ್ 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 ಹ್ಮ್
ಆಯಿತಾ? ನಾವಾಗಲೇ ಹೇಳಿದೆ, ರೈತರ ಮಗ ನಾನು, ಎಲ್ಲೋ ಕಾನ್ವೆಂಟ್ ಸ್ಕೂಲಲ್ಲಿ ಓದ್ಕೊಂಬಂದಿಲ್ಲ, ಇಲ್ಲಿ ಸಿನಿಮಾ ಡೈಲಾಗು ಅಲ್ಲ, ಕನ್ನಡ ಮೀಡಿಯಮ್ ಸ್ಕೂಲಲ್ಲಿ ಓದಿ ಡಾಕ್ಟ್ರಾಗಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಎಮ್ ಎಸ್ ಮಾಡಿದ್ದೀನಿ, ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಲ್ಲಿ.
ಹ್ಮ್ ಹ್ಮ್ ಓ ಹಾಂ ಹ್ಮ್ ಹ್ಮ್
ಆಯಿತಾ? ಅಲ್ಲಿ ಸೀಟ್ ತಗೋಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆ.
ಹ್ಮ್ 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 ಗೌರ್ಮೆಂಟ್ ಡಾಕ್ಟ್ರು ಕೂಡ ಆಗಿದ್ದೀರಿ.
ನಾ ಹಾಂ ಅವನು ಈಗ ಸದ್ಯಕ್ಕೆ ರಿಸೈನು ಮಾಡಿದ್ದೀನಿ ನಾನು.
ಹೌದಾ?
ಹಾಂ, ರಿಸೈನು ಮಾಡಿ ಒಂದು ವರ್ಷ ಆಗಿದೆ,
ಓಕೆ. ಹಾಂ ಹಾಂ ಹಾಂ
ಆಯಿತಾ? ನಾನೇನು ಹೇಳೋದಂದ್ರೆ, ಎಲ್ಲರೂ ಶಾಂತಿಯುತವಾಗಿ ಒಳ್ಳೇದನ್ನು ಪ್ರೋತ್ಸಾಹ ಮಾಡಿ, ಕೆಟ್ಟದನ್ನು ತೊಂದರೆ ಆಗ್ತಾಯಿದೆ, ಯಾರಿಗೆ ನೋವಾಗ್ತಿದೆ, ಸೇವೆ ಆಗ್ತಾಯಿದೆ, ಯಾಕೆ ಕಾಣಿಸುತ್ತೆ?
ಅಂದ್ರೆ ತಾವು ಹೇಳ್ತಾ ಇದ್ರಿ ಲೀಗಲ್ ಆಗಿ ಡಾಕ್ಯುಮೆಂಟ್ ಇದೆ, ನಾನು ಕೋರ್ಟಲ್ಲಿ ಫೈಟ್ ಮಾಡ್ಕೋತೀನಿ, ಯಾರು ಹಸ್ತಕ್ಷೇಪ ಮಾಡಬೇಡಿ, ಅದಕ್ಕೆ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ, don't care ಅಂತ ಹೇಳ್ತೀರಿ ತಾವು.
Yes, I will fight, ಮಾಡಬೇಡಿ. ಈಗ ನೀವು ನಿಮ್ಮ ಮಾಧ್ಯಮದಲ್ಲೇ ಹತ್ತು ಜನ ನೆನ್ನೆ ಮಾತಾಡಿದ್ದಾರೆ, ನಾನು ರಿಯಾಕ್ಟ್ ಮಾಡಿದ್ದೀನಾ?
ಎಸ್ ಎಸ್
ಮಾಡಲ್ಲ. ನನ್ನ ಹೆಸರು ಬೆಳೆಸ್ತಾ ಇದಾರೆ ಅವರೇ.
ಹಾಂ ಹಾಂ
ಕಾವೇರಿ ಹಾಸ್ಪಿಟ್ಲ್ ಇದುವರೆಗೆ ಅರ್ಧ ಜನಕ್ಕೂ ಗೊತ್ತಿರಲಿಲ್ಲ, ಈಗ ಫುಲ್ ನಾಲ್ಕು ತಾಲೂಕು ಪ್ರಮೋಷನ್ ಆಯ್ತು, ಫ್ರೀ ಪ್ರಮೋಷನ್ ಆಯಿತು.
ಒಳ್ಳೆ ಪ್ರಮೋಷನ್ ಆಯಿತು ಅಂತ. Okay.
Thanks to your media and ನಮ್ಮ ಟಿ ವಿ ಮೈಸೂರು. ಸೀರಿಯಸ್ಲಿ ನಾನು ರಿಯಾಕ್ಟ್ ಈಗ ನೀವು ನಾನು ಮಾಡೋಕ್ಕೆ ರೆಡಿ ಇರಲಿಲ್ಲ, ನೀವು ಹೋಗ್ತಾ ಇಲ್ಲ ಅಂತ ಬಂದೆ ಅಷ್ಟೇ.
ಹಾಂ ಹಾಂ ಏ ಮಾತಾಡ್ಬೇಕಲ್ಲ ಸರ್, ನಿಮ್ಮನ್ನು ಮಾತಾಡ್ಸ್ಬೇಕಲ್ಲ ಸರ್, ನಿಮ್ಮ ಸೈಡು ತೆಗಿಬೇಕಲ್ಲ ಸರ್ ನಾವು.
ಸರ್ ನಾನು ಹೇಳ್ತೀನಿ ಕೇಳಿ ಸರ್, ನಾನು ಹೇಳ್ತೀನಿ ಕೇಳಿ ಸರ್,
ಹಾಂ
ನಾನು ಮೊದಲೇ ಹೇಳ್ದಂಗೆ ಬಡವ್ರು ಸೇವೆ ಮಾಡಬೇಕು, ಸೇವೆ ನಡೀಬೇಕು, ಅದನ್ನೇ ನಾವು ಕಲ್ತ್ಕೊ ಬಂದಿರೋದು.
ಹ್ಞೂ ಹ್ಞೂ
ಅದು ಯಾರು ಬರಲಿ ಯಾರು ಬರಲಿ. ನಾನು ಇನ್ನೊಂದು ಸತ್ಯ ಹೇಳ್ತೀನಿ, ಓಪನಿಂಗ್ ಟೈಮಲ್ಲಿ ಹಾಸ್ಪಿಟ್ಲೇ ಓಪನ್ ಮಾಡೋಕ್ಕೆ ಬಿಡಲ್ಲ ಅಂದವರು ಒಂದೇ ವಾರಕ್ಕೆ ಇಲ್ಲಿ ಬಂದು ಸ್ಟೆಂಟ್ ಹಾಕ್ಸ್ಕೊಂಡವ್ರು.
ಹ್ಞೂ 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 ಹೌದಾ?
ಹಾಂ,
ಹ್ಞೂ
ಹೆಸರು ಹೇಳಂದ್ರೆ ಹೇಳ್ತೀನಿ, ನಿಮ್ಮ ಬನ್ನಿ ಒಳಗಡೆ, ಆಯ್ತಾ?
ಹೇಳಿ ಸರ್, ಆಯಿತು. ನೀವು ನಾ ಕೇಳೋದು ಬಿಟ್ಬಿಟ್ಟೆ, ಹೇಳಿ
ಎಳೆ ಎಳೆ ಕೇಳಿ.
ಇರ್ಲಿ ಇರ್ಲಿ, ಬೇಡ ಪಾಪ ಅವ್ರು ಯಾಕೆ ಅವ್ರಿಗೆ
ಸರ್ವಿಸ್ ನಾನು ನೆನೆಸ್ಕೋತೀನಿ. ಅಲ್ಲ, ನಿಮ್ಗೆ ನಿಮ್ ನಿಮ್ಮ ಕೈ ಎಷ್ಟು ಶುದ್ಧವಾಗಿದೆ ಅಂತ ಹೇಳ್ಬೋದು, ಒಳ್ಳೆ ಕೈ ಚಳಕ ಅಂತ ಹೇಳ್ಬೋದು, ನಾವು ತೋರಿಸ್ಬೋದು, ನಾವು ಪ್ರಮೋಷನ್
ಇರ್ಲಿ ಇರ್ಲಿ. ಯಾಕೆ ಸುಮ್ಮನೆ ಮಾಡಿ ನೋಡಿ
ಇರ್ಲಿ ಬಿಡಿ, ಇರ್ಲಿ ಬಿಡಿ ಸರ್,
ಮಾಡ್ತೀವಿ ಸರ್.
ಸರ್, ಮಾಡಿರೋದನ್ನ ಮಾಡಿರೋದನ್ನ ಹೇಳ್ಬಾರ್ದು, ಹೆಸರು ಹೇಳಲ್ಲ.
ಹೆಸರು ಬೇಡಿ, ಹೆಸರು ಬೇಡಿ ಬಿಡಿ ಸರ್, ಅವ್ರಿಗೆ ಗೊತ್ತಿರ್ತದೆ.
ಅಲ್ಲ, ನಿಮ್ಮ ಕೆಲಸ ಅಂತದಲ್ಲ ಸರ್.
ಅವ್ರಿಗೆ ಅವ್ರಿಗೆ ಗೊತ್ತಿರೋದು ಗೊತ್ತಿದ್ರೆ ಸಾಕು.
ಹೆಸರು ಬೇಡ ಬಣ್ಣ.
ಹಾಂ,
ನಾನು ಏನು ಹೇಳ್ತೀನಿ, ಇದು ಸೇವೆ ನಡೀತಾ ಇದೆ, ಎಲ್ಲರೂ ಮಾಡಬೇಕು. ಇವರು ನಾವು ಎಲ್ಲರೂ ಸೇರಿ ಬಡವ್ರ ಸೇವೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ಒಂದೊಂದು ಕ್ಷೇತ್ರ ಇರ್ತತೆ. ನಿಮ್ಮ ಕ್ಷೇತ್ರ, ಇವ್ರ ಕ್ಷೇತ್ರ, ನನ್ನ ಕ್ಷೇತ್ರ ಬೇರೆ ಬೇರೆ ಇರ್ತತೆ.
ಹೌದು.
ಅವ್ರವ್ರ ಕ್ಷೇತ್ರದಲ್ಲಿ ಬೇರೆ ತಟ್ಟಲ್ಲಿ ಯಾಕೆ ನೋಡ್ತೀರಿ ಸರ್?
ಈಗ ಅದನ್ನೇ ಮೆಸೇಜ್ ಕೊಡಿ ಸರ್ ಕ್ಷೇತ್ರದ ಜನಕ್ಕೆ. ನಿಮ್ಮ ಪ ನಿಮ್ಮ ವಿರುದ್ಧ ಅವರು ಮಾತಾಡ್ಬಾರ್ದು, ಅವ್ರ ವಿರುದ್ಧ ನೀವು ಮಾತಾಡಬೇಡಿ.
ಹಾಂ, ನಾನೇನು ಹೇಳ್ತೀನಿ, ಈಗ ಹುಣಸೂರು ಜನತೆಗೆ ಇದು ಸೇವೆ ಮಾಡ್ತಾ ಇದೀವಿ ನಾವು ಹಾಸ್ಪಿಟ್ಲಲ್ಲಿ.
ಹೇಳಿ ಹುಣಸೂರು ಕ್ಷೇತ್ರ ಜನಕ್ಕೆ ಪ ಎಕ್ಸ್ಕ್ಲೂಸಿವ್ ಆಗಿ ಹೇಳಿ.
ಇದೇನೋ ಅವರ ಆರೋಪಗಳಿದ್ದಾವೆ, ಅದನ್ನು ನಾವು ಕೋರ್ಟಲ್ಲಿ ಪ್ರೂವ್ ಮಾಡಿ ತೊಗೊಬರ್ತೀವಿ. ಒಂದು ಸಮಾಧಾನವಾಗಿರಿ ಅಲ್ಲಿ ತನಕ. ಯಾರ ಮೇಲೆ ಎತ್ಕಟ್ಟೋದು ಬೇಡ, ಯಾರ ಮೇಲೆ ಅವ್ರು ಇವ್ರ ಮೇಲೆ ಬೈಯೋದು ಬೇಡ, ಇವ್ರು ಅವ್ರ ಮೇಲೆ ಬೈಯೋದು ಬೇಡ. ಸುಮ್ಮನೆ ನಮ್ಮ ನಮ್ಗಳು ತೇಜೋವಧೆ ಆಗ್ತದೆ.
ಹ್ಮ್
ಹ್ಮ್ ಹ್ಮ್
ತೇಜೋವಧೆ ನಮ್ ನಮ್ಮಲ್ಲೇ ಎಲ್ಲಾರ್ದು ಆಗ್ತೈತೆ.
ನಮ್ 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 ನಮ್ಮಲ್ಲಿ ದೇವ ದೇವತೆ ಆಯ್ತದೆ ಅಂತ ಬಿಡೋಣ ನಾವು ಮಾತಾಡಿವಂತ ಬಿಡು, ಅವರು ಮಾತಾಡಿವಂತ ಬಿಡು.
ಈಗ sir sir ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಮಾತಾ ಇಲ್ಲ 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 ಅದಕ್ಕಲ್ಲ, ಈ ವಿಚಾರಕ್ಕೆ ಅಷ್ಟೇ. ನಾನು ಒಂದು ಒಂದು ಸ್ಪಷ್ಟನೆ ಏನು ಅಂತ
ಹಾ ಹಾ ಈ ವಿಚಾರ
ತೆಗಿಯಪ್ಪ,
ಹೇಳಿದ್ರೆ,
ಹೇಳು, ಕೇಳು.
ಇದು
ಇಲ್ಲಿ ಈ ಕಡೆ ಮಂಜುನಾಥ್ ಅವ್ರ ಬಗ್ಗೆ ಸಿಂಗ್ಯುಲರ್ ಮಾತಾಡೋರು ಅವ್ರೆ. ನಮ್ಮ ಪ್ರಶ್ನೆ ಏನು ಅಂತೀವಿ, ಡಾಕ್ಟ್ರ್ ಉಂಟು, ಕೋರ್ಟ್ ಉಂಟು, ನಗರಸಭೆ ಉಂಟು. ಇಲ್ಲಿ ನಮ್ಮ ಬ್ರದರ್ ಡಾಕ್ಟ್ರೆ ಒಂದ್ ಸೆಕೆಂಡ್, ನಮ್ ನಮ್ಗೆ ಏನಕ್ಕೆ ಅಂತ ಹೇಳ್ತಾ ಇರೋದು ಇಲ್ಲಿ ಇಲ್ಲಿ ನಮ್ಗೆ ಬಂದಿದ್ದು ಏನಕ್ಕೆ ಕೇಳಿ ಒಂಚೂರು ದಯಮಾಡಿ.
ನನ್ನ ಪ್ರಶ್ನೆ ಏನು ನನ್ನ ಪ್ರಶ್ನೆ ಏನು ನನ್ನ ಪ್ರಶ್ನೆ ಏನು ಆಯ್ತು, ಇದೇ ಇದೇ ಹೇಳ್ತೀಯಲ್ಲ, ಇದೇ ಹೇಳ್ತೀಯ, ಇದೇ ಹೇಳ್ತೀಯಾ, ಇದೇ ಹೇಳ್ತೀಯ, ಇದೇ ಹೇಳ್ತೀರಾ, ಇದೇ ಹೇಳ್ತೀರಾ?
ಇಷ್ಟೊತ್ತು ನೀವು ಕೇಳಿದ್ರಿ, ನಮ್ದು ಮಾತು ಒಂಚೂರು ತಗೊಳ್ಳಿ ಡಾಕ್ಟ್ರೆ.
ಒಂದ್ ಮಾತು ಕೇಳ್ಬಿಡಿ ಸರ್, ಅದು ಹೇಳಿ.
ನಾವು ಕೇಳ್ತಾ ಇರೋದು ಇಷ್ಟನ್ನೇ. ಇಲ್ಲಿ ನಾವು ಈಗ ನಾವು ಅಣ್ತಮ್ಮದಿರ್ಗಿಂತ ಹೆಚ್ಚಾಗಿದ್ದೀವಿ. ನೀವು ನಾಲ್ಕು ವರ್ಷದಿಂದ ಬಂದಾಗ ಸಪೋರ್ಟ್ ಮಾಡಿದವರು ಇನ್ನೊಂದು ಮಾಡೋದು ಎಲ್ಲ ಮಾಡಿದ್ದಾರೆ. ಏನೋ ನಿಮ್ಮ ಶ್ರಮ ಇಲ್ಲ.
ಈಗ ಅವ್ರ ಹೆಸರು ಅವ್ರ ಹೆಸರು ಹೇಳ್ಬಿಡಿ, ಅವ್ರ ಹೆಸರು ಅವ್ರ ಹೆಸರು ಅವ್ರ ಹೆಸರು ಹೆಸರು ಹೇಳ್ಬಿಡಿ ಹೆಸರು ನೀವು ಮಾತಾಡಿ, ನೀವು ಮಾತಾಡಿ ಬಿಡಿ, ಮಾತಾಡಿ ಮಾತಾಡಿ, ಸಾಕು ಸಾಕು ಬಿಡಿ, ಸಾಕು ಬಿಡಿ, ಸಾಕು ಬಿಡಿ, ಅಲ್ಲ
ಕೇಳಿ ಡಾಕ್ಟ್ರೆ, ಕೇಳಿ ಡಾಕ್ಟ್ರೆ, ಹೆಸರು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ ಹೆಸರು, ನಾನು ಹೆಸರು ಹೇಳ್ತಾ ಇಲ್ಲ ಡಾಕ್ಟ್ರೆ. ಬನ್ನಿ ಒಂದು ನಿಮಿಷ ನಿಂತ್ಕೊಳ್ಳಿ ಡಾಕ್ಟ್ರೆ. ಇಲ್ಲಿ ಕುರುಬ ಸಮಾಜದವರು, ಕುರುಬ ಇಷ್ಟೊತ್ತು ನೀವು ಮಾತಾಡಗಂಟ ನಾವು ನಿಂತಿದ್ದೀವಿ, ನಾವು ಮಾತಾಡ್ಬೇಕಾದ್ರೆ ನಿಂತ್ಕೊಳ್ಳಲ್ಲ ಡಾಕ್ಟ್ರೆ. ಡಾಕ್ಟ್ರೆ ಹಂಗಲ್ಲ, ಕೇಳಿ ಡಾಕ್ಟ್ರೆ ಒಂದ್ ನಿಮಿಷ.
ಸಾಕು ಸಾಕು ಬಿಡುಗರು.
ಇನ್ನು ನೀವು ಕೇಳ್ಬೇಕು.